ಭಟ್ಕಳ ತಾಲೂಕಾ ನಾಮಧಾರಿ ಸಮಾಜದ ವತಿಯಿಂದ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು.
ಶಿಕ್ಷಣ ಪ್ರೇಮಿಗಳು ಭಟ್ಕಳ ತಾಲೂಕಾ ನಾಮಧಾರಿ ಸಮಾಜದ ವತಿಯಿಂದ ನಿಶ್ಚಲ್ಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ಸಭಾಭವನ ಆಸರಕೇರಿಯಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಗಮನಾರ್ಹ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
Naik 90.24, Ananya Ravi Naik, Surya Raju Naik, Nisha Krishna Naik 92.48, Vaishnav Irappa Naik 91 percentage, Kavya Manjunath Naik, Chaitra Balindra Naik 96.4, Anusha Lokesh Naik 95.50.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಭಟ್ಕಳ ನಾಮಧಾರಿ ಸಮಾಜದ ಹಿರಿಯ ಮುಖಂಡ ಡಿಬಿ ನಾಯ್ಕ್, ಈಗಿನ ಕಾಲದ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಯಲು ಸಹಾಯ ಸಹಕಾರ ಹಾಗೂ ಅವಕಾಶ ಹೆಚ್ಚಿದೆ. ಆದರೆ ನಮ್ಮ ಕಾಲದಲ್ಲಿ ಕಲಿಯಲು ಆಸಕ್ತಿ ಇದ್ದರೂ ಸಹ ಕಲಿಯಲು ಅವಕಾಶ ಇಲ್ಲವಾಗಿತ್ತು. ಆದರೆ ಈಗ ವಿದ್ಯಾರ್ಥಿಗಳು ಒಂದು ಸೂಕ್ತ ಗುರಿ ಇಟ್ಟುಕೊಂಡಿದ್ದಲ್ಲಿ ಈಗಿನ ಕಾಲದಲ್ಲಿ ಅವರನ್ನು ಪ್ರೋತ್ಸಾಹಿಸಲು ಸಾಕಷ್ಟು ದಾನಿಗಳು ಮುಂದೆ ಬರುತ್ತಾರೆ. ಈ ಎಲ್ಲ ಅವಕಾಶಗಳನ್ನು ಉಪಯೋಗಿಸಿಕೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಹೇಳಿದರು.
ಗಂಗಾಧರ ನಾಯ್ಕರು ನನ್ನ ಬಗ್ಗೆ ಎಷ್ಟೋ ನುಡಿಗಳನ್ನು ಆಡಿದ್ದಾರೆ. ಆದರೆ ಅದೆಲ್ಲ ನನಗನ್ಸದೆ ನಾನು ಮಾಡಿದ್ದಲ್ಲ, ದೇವರು ಏನೋ ನನಗೊಂದು ಕಿಂಚಿತ್ ಅವಕಾಶ ಕೊಟ್ಟಿದ್ದರಿಂದ ನಾನು ಆ ಒಂದು ಇದರಲ್ಲಿ ಭಾಗಿಯಾಗಲಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾರೆ. ದೇವರ ಒಂದು ಅನುಗ್ರಹ, ತಮ್ಮೆಲ್ಲರ ಒಂದು ಸಹಕಾರ, ಪ್ರೀತಿ, ವಿಶ್ವಾಸ ಇವುಗಳಿಂದ ನಾನು ಹಂತ ಹಂತವಾಗಿ ಮುಂದುವರಿಲಿಕ್ಕಾಗಲಿ ಅಥವಾ ಸಮಾಜದ ಕಾರ್ಯದಲ್ಲಿ ತೊಡಗಲಿಕ್ಕಾಗಲಿ, ಸಹಕಾರಿ ಕ್ಷೇತ್ರದಲ್ಲಿ ದುಡಿಲಿಕ್ಕಾಗಲಿ, ಯಾವ ಧಾರ್ಮಿಕ ಕ್ಷೇತ್ರದಲ್ಲಿ ಪ್ರವೃತ್ತರಾಗಲಿಕ್ಕಾದರೂ ಕೂಡ ಇದಕ್ಕೆಲ್ಲ ತಾವುಗಳು ಶ್ರೀ ದೇವರ ಏನು ಕಾರಣದಾರರು, ಕೃತಜ್ಞ. ನಾನು ಇವರೆಲ್ಲರಿಗೂ ಕೂಡ ಕೃತಜ್ಞನಾಗಿದ್ದೇನೆ. ಜೊತೆಗೆ ಈಗಾಗಲೇ ಗಂಗಾಧರ ನಾಯ್ಕ ಹೇಳಿದ್ರು, ನಾನು ಬಡ ಕುಟುಂಬದಲ್ಲಿ ಹುಟ್ಟಿದವ, ಯಾವುದೇ ರೀತಿಯಾದಂಥ ಏನು ಆರ್ಥಿಕ ಸೌಲಭ್ಯ ಇದ್ದಿರಲಿಲ್ಲ, ಶೈಕ್ಷಣಿಕ ಸೌಲಭ್ಯ ಅಂತೂ ಆವಾಗಿನ ಕಾಲದಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಗೆ ಗೊತ್ತಿದೆ ನಮ್ಮ ನಾಮಧಾರಿ ಸಮಾಜ ಯಾವ ರೀತಿಯಲ್ಲಿ ಬಳಲ್ತಾ ಇತ್ತು, ಶತಶತಮಾನಗಳಿಂದ ತುಳಿತಕ್ಕೊಳಗಾದಂಥ ಸಮಾಜ.
ಭಟ್ಕಳ ನಾಮಧಾರಿ ಸಂಘದ ಅಧ್ಯಕ್ಷ ಅರುಣ್ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿಗಳ ಬದುಕಿಗೆ ಶಿಕ್ಷಣ ಬಹುಮುಖ್ಯ. ತಮ್ಮ ಜೀವನದಲ್ಲಿ ಒಂದು ಹಂತಕ್ಕೆ ತಲುಪಿದ ನಂತರ ನಮ್ಮ ಸಮಾಜದ ಏಳಿಗೆಗಾಗಿ ನಮ್ಮ ಕೊಡುಗೆಯು ಬಹುಮುಖ್ಯವಾಗಿದೆ. ಇದರ ಜೊತೆಯಲ್ಲಿ ಒಂದು ಸಮುದಾಯದ ಏಳಿಗೆಗೂ ಸಹ ವಿದ್ಯಾವಂತರು ತಮ್ಮ ದುಡಿಮೆಯಲ್ಲಿ ಅಲ್ಪ ಮೊತ್ತವನ್ನು ಸಂಗ್ರಹಿಸಿಟ್ಟು ಶೈಕ್ಷಣಿಕ ನಿಧಿಗಾಗಿ ನೀಡುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಆರ್ಥಿಕ ಸುಧಾರಣೆ ಹೊಂದಿರುವವರಿಗೆ ಸಮಾಜಕ್ಕೆ ಧನಸಹಾಯ ಮಾಡುವ ಇಚ್ಛೆ ತೀರಾ ಕಡಿಮೆಯಾಗಿರುತ್ತದೆ. ಆದರೆ ಆರ್ಥಿಕ ಸುಧಾರಣೆ ಹೊಂದಿರದೇ ಇರುವವರಿಗೆ ನಮ್ಮ ಸಮಾಜಕ್ಕೆ ಧನಸಹಾಯ ಮಾಡುವ ಇಚ್ಛೆ ಹೊಂದಿರುತ್ತಾರೆ ಎಂದು ಹೇಳಿದರು.
ಎಜುಕೇಶನ್ ಅಷ್ಟೇ ಮುಖ್ಯ ಅಲ್ಲ, ಆದರೆ ನಾವು ಒಂದು ಹಂತಕ್ಕೆ ಹೋದಾಗ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು, ಸಮಾಜಕ್ಕೆ ಏನಾದ್ರು ಕೊಡ್ಲಿಕ್ಕಾಗಿ ನಾವೇನಾದರೂ ಒಂದು ತೆಗೆದಿಡ್ಬೇಕು. ಈಗಾಗಲೇ ಅವರು ನಮಗೇನು ಕಾಣಿಕೆ ಏನು ಒಂದು ಉಂಡಿಯನ್ನು, ಇದು ಶೈಕ್ಷಣಿಕ ಒಂದು ಉಂಡಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದೊಂದು ರೂಪಾಯಿ ಹಾಕಿದ್ರು ಸಾಕಾಗ್ತದೆ. ಆದ್ರೆ ನಾವು ಅದನ್ನು ಮಾಡುವುದಿಲ್ಲ. ಯಾಕಂತ ಹೇಳಿದ್ರೆ ಬೇಕಾಬಿಟ್ಟಿ ಖರ್ಚುಗಳನ್ನು ಮಾಡ್ತಾರೆ. ಆದ್ರೆ ಸಮಾಜಕ್ಕಾಗಿ ಏನಾದ್ರು ಕೊಡಬೇಕು ಅಂತ ಹೇಳಿದ್ರೆ ಅದು ಕೊಡ್ಲಿಕ್ಕೆ ಯಾರು ಇಷ್ಟ ಇರುದಿಲ್ಲ. ಎಲ್ಲರತ್ರ ಈಗ ಆರ್ಥಿಕ ಸುಧಾರಣೆ ಇದೆ, ಕೆಲವ್ರ ಹತ್ರ ದುಡ್ಡಿದೆ, ಕೊಡ್ಲಿಕ್ಕೆ ಮನ್ಸಿಲ್ಲ, ಕೆಲವ್ರ ಹತ್ರ ದುಡ್ಡಿಲ್ಲ, ಅವ್ರಿಗೆ ಕೊಡ್ಲಿಕ್ಕೆ ಮನ್ಸುಂಟು, ದುಡ್ಡಿಲ್ಲ. ಇಂಥ ಒಂದು ಪರಿಸ್ಥಿತಿ ಇದೆ. ಅದಕ್ಕಾಗಿ ಸಮಾಜ ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತದೆ. ನೀವು ನಮ್ಮೊಟ್ಟಿಗೆ ಯಾವತ್ತೂ ಕೈ ಜೋಡಿಸಿ ನಾವು ಇಂಥದ್ದೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾನೆ ಇರುವ. ಮತ್ತೆ ಅತಿ ಬಡವರಿಗೆ ನಮ್ಮಿಂದ ಏನ್ ಸಹಾಯ ಬೇಕು, ನೀವು ಯಾವತ್ತು ಬನ್ನಿ, ಈ ಇನ್ನು 24 ಗಂಟೆ ಯಾವತ್ತು ಬೇಕಾದ್ರೂ ನಮ್ಮ ಹತ್ರ ಬನ್ನಿ, ನಾವು ಅದಕ್ಕೆ ಸಹಾಯ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಯಾಕಂತ ಹೇಳಿದ್ರೆ ಮೊದಲು ನಾನು ಸಹ ಈ ಸಮಾಜದಲ್ಲಿ ಎಲ್ಲೂ ತೊಡಗಿಸ್ಕೊಳ್ಳಿಲ್ಲ. ಯಾಕಂದ್ರೆ ನನ್ನ ಖಾಲಿ ನಂದು ವ್ಯವಹಾರಗಳು, ನನ್ನ ಮನೆ, ನನ್ನ ಮಕ್ಕಳು, ಇಷ್ಟೇ ವಿಚಾರದಲ್ಲಿದ್ದೆ. ಈಗ ಸಮಾಜ ನನಗೊಂದು ಸ್ಥಾನಮಾನ ಕೊಟ್ಟಿದೆ, ಇವತ್ತು ಒಂದು ಗುರುತಿಸಿದೆ ನನಗೆ. ಇವತ್ತೇ ನಾನು ಗುರುತಿಸಿದೆ ಅಂದಾಗ ನಾನು ಸಮಾಜಕ್ಕೆ ಏನಾದರೂ ಮಾಡಬೇಕು.
ಬಳಿಕ ನಿವೃತ್ತ ನ್ಯಾಯಾಧೀಶ ರವಿ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಪ್ರತಿಭಾ ಪುರಸ್ಕಾರ ಎನ್ನುವುದು ಅವರ ಏಳಿಗೆಗೆ ಸಹಕಾರಿಯಾಗಲಿದೆ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಸಮಯದಲ್ಲಿ ವಿದ್ಯಾರ್ಥಿಗಳ ಮನಸ್ಸು ನಿಯಂತ್ರಣದಲ್ಲಿ ಇರುವುದಿಲ್ಲ. ಈ ಸಮಯದಲ್ಲಿ ನೀವು ನಿಮ್ಮ ಮನಸ್ಸನ್ನು ವಿದ್ಯಾಭ್ಯಾಸಕ್ಕಾಗಿ ಕೇಂದ್ರೀಕರಿಸಿ ಉತ್ತಮ ಅಂಕ ಪಡೆದು ತೇರ್ಗಡೆಯಾಗುವುದು ಒಂದು ಹಂತವಾಗಿದೆ. ಆದರೆ ಜೀವನ ಅಲ್ಲಿಗೆ ಮುಗಿಯುವುದಿಲ್ಲ, ಬದಲಿಗೆ ನಿಮ್ಮ ಜೀವನ ಅಲ್ಲಿಂದ ಪ್ರಾರಂಭವಾಗಲಿದೆ ಎಂದರು. ಶಿವಾನಂದ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಂದೆ ಇಲ್ಲದ 18 ಬಡ ವಿದ್ಯಾರ್ಥಿಗಳಿಗೆ 10,000 ಹಾಗೂ 114 ವಿದ್ಯಾರ್ಥಿಗಳಿಗೆ 1,000ದಂತೆ ಒಟ್ಟು 132 ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಇಬ್ಬರು ವಿದ್ಯಾರ್ಥಿಗಳಿಗೆ ತಲಾ 5,000 ನೀಡಿ ಪ್ರತಿಭಾ ಪುರಸ್ಕಾರ ನೆರವೇರಿಸಿದರು.
ಪ್ರತಿಭಾ ಪಲಾಯನ ಅಂದ್ರೆ ವಿದೇಶಕ್ಕೆ ಹೋಗುವಂಥದ್ದು ಪ್ರತಿಭಾ ಪಲಾಯನ. ನಾವು ಮಾಡ್ತಾ ಇರೋದು ಪ್ರತಿಭಾ ಪುರಸ್ಕಾರ. ಈ ಪ್ರತಿಭಾ ಪುರಸ್ಕಾರ ಇಲ್ಲೇ ಉಳಿಬೇಕು ಅನ್ನೋ ಉದ್ದೇಶದಿಂದ ನಮಗೆ ಎಲ್ಲರೂ ಶ್ರಮಪಟ್ಟು ನಿಮ್ಮನ್ನ ನಾವು ಗುರುತಿಸಿ ಸನ್ಮಾನ ಮಾಡ್ತಾ ಇರುವಂಥದ್ದು. ಒಬ್ಬ ಇಂಗ್ಲಿಷ್ ಕವಿ ಹೇಳಿದ್ದಾನೆ, ಡೈ ಎಂಪ್ಟಿ ಅಂತೇಳಿ. ಅಂದ್ರೆ ಮರಣ ಪಡುವಾಗ ಖಾಲಿ ಕೈಯಲ್ಲಿ ಹೋಗ್ಬೇಕಂತೆ. ಇದು ಅದರ ಅರ್ಥ ಇದನ್ನೆಲ್ಲ ದಾನ ಮಾಡಿ ಹೋಗಿ ಅಂತ ಇನ್ನೊಂದು ಅರ್ಥ. ನಾವು ಎಷ್ಟೇ ಗಳಿಸಿದ್ರು ಹೋಗುವಾಗ ಖಾಲಿ ಹಾತ್ ಸೆ ಆಯೇಗಾ, ಖಾಲಿ ಹಾತ್ ಸೆ ಜಾಯೇಗಾ ಅಂತ ಒಂದು ಹಿಂದಿ ಯಾರೋ ಚೆನ್ನಾಗಿ ಬರೆದಿದ್ದಾರೆ. ಅದು ಬಹಳ ಬಹಳ ಮನಸ್ಸಟ್ಟವಾಗಿದೆ ಅದು. ಈ ಒಂದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಎಷ್ಟೇ ದುಡಿದ್ರು ಸಹ ಈ ಮಣ್ಣಲ್ಲೇ ನಾವು ಮಣ್ಣಾಗ್ತೇವೆ.
ಒಟ್ಟು 3,04,000 ಶೈಕ್ಷಣಿಕ ನಿಧಿಯಿಂದ ಸಂಗ್ರಹವಾದ ಹಣವನ್ನು ಪ್ರತಿಭಾ ಪುರಸ್ಕಾರಕ್ಕೆ ಉಪಯೋಗಿಸಿಕೊಳ್ಳಲಾಯಿತು. ಶಿಕ್ಷಣ ಪ್ರೇಮಿಗಳ ಹಾಗೂ ಭಟ್ಕಳ ನಾಮಧಾರಿ ಸಮಾಜದ ಈ ಕೆಲಸಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದ್ದು, ಇನ್ನೊಂದು ಸಮಾಜಕ್ಕೆ ಮಾದರಿಯಾಗಿದೆ. ಉದಯ್ ನಾಯ್ಕ್, Nudisiri news, Bhatkal.